ಕನ್ನಡ ರಥಕ್ಕೆ ಚಾಲನೆ ನೀಡಿದ ಮಿಥುನ್ ಜಿ ಪಾಟೀಲ್ ಮತ್ತು ರಮೇಶ್ ಪಲ್ಲೇದ್. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಫೆಬ್ರವರಿ ಹತ್ತೊಂಬತ್ತರಂದು ಬುಧವಾರದಂದು ರೋಣ ತಾಲೂಕಿನ ಕರ್ನಾಟಕ ಏಕೀಕರಣದ ರೂವಾರಿ ಜಕ್ಕಲಿಯ ಅಂದಾನಪ್ಪ ದೊಡ್ಡಮೇಟಿಯವರ ನಿವಾಸದಿಂದ ಕನ್ನಡ ರಥಕ್ಕೆ ಚಾಲನೆ ನೀಡಿದ ರೋಣ ಪುರಸಭೆ ಸದಸ್ಯ ಗ್ಯಾರಂಟಿ ಸಮಿತಿಯ ರೋಣ ತಾಲೂಕು ಅಧ್ಯಕ್ಷ ಯುವ ಮುಖಂಡ ಮಿಥುನ್ ಜಿ ಪಾಟೀಲ್ ಅವರು ಮತ್ತು ಜಕ್ಕಲಿ ಗ್ರಾಮ ಪಂಚಾಯತ್ ಸದಸ್ಯ ಪಿಎಲ್ಡಿ ಬ್ಯಾಂಕ್ನ ರೋಣ ತಾಲೂಕು ಅಧ್ಯಕ್ಷ ರಮೇಶ್ ಪಲ್ಲೇದವರು ಚಾಲನೆ ನೀಡಿದರು. ಚಾಲನೆ ವೇಳೆ ಮಾತನಾಡಿದ ಮಿಥುನ್ ಜಿ ಪಾಟೀಲ್ ಅವರು, ನಿಜಕ್ಕೂ ಇದೊಂದು ಸುದಿನ. ಇಂದು ನಿಡಗುಂದಿ ಕೊಪ್ಪದಲ್ಲಿ ಜರುಗುವ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕನ್ನಡ ನಾಡು ನುಡಿಗಾಗಿ ತಮ್ಮನ್ನ ಮುಡುಪಾಗಿಟ್ಟಿದ್ದ ಅಂದಾನಪ್ಪ ದೊಡ್ಡ ಮೇಟಿಯವರ ಮನೆಯಿಂದ ಚಾಲನೆಗೊಳ್ತಾ ಇರುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿದ್ರು. ಇನ್ನೋರ್ವ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ರಮೇಶ್ ಪಲ್ಲೇದ್ ಮಾತನಾಡಿ, ನಮ್ಮ ಜಕ್ಕಲಿ ಗ್ರಾಮದ ಐತಿಹಾಸಿಕ ಇತಿಹಾಸವಿದೆ. ಕರ್ನಾಟಕದ ಏಕೀಕರಣದ ರೂವಾರಿ ಅಂದಾನಪ್ಪ ದೊಡ್ಡ ಮೇಟಿಯವರು ನೆಲೆಸಿದ ಗ್ರಾಮ ಇದು. ಇಂತಹ ಗ್ರಾಮದಲ್ಲಿ ಜನಿಸಿದ ನಾವುಗಳು ಕೂಡ ಪುಣ್ಯವಂತರು. ಕನ್ನಡ ನಾಡು ನುಡಿಗಾಗಿ ತಮ್ಮನ್ನ ಮುಡುಪಾಗಿಟ್ಟಿದ್ದ ಕೆಚ್ಚೆದೆಯ ಹೋರಾಟಗಾರ ಅಂದಾನಪ್ಪನವರು ನಡೆದಾಡಿದ ಈ ನೆಲದಲ್ಲಿ ಇಂದು ಸಾಹಿತ್ಯ ಸಮ್ಮೇಳನದ ತೇರಿಗೆ ಚಾಲನೆ ದೊರೀತಾ ಇರುವುದು ಸಂತದ ಸಂಗ ಸಂತಸದ ಸಂಗತಿ ಅಂತ ಹೇಳಿದರು. ಅಂದಾನಪ್ಪ ದೊಡ್ಡ ಮೇಟಿಯವರ ಮನೆಯ ಪ್ರಾಂಗಣದಲ್ಲಿ ಅಭಿನವ ಶ್ರೀ ನಡಗುಂದಿಕೊಪ್ಪದ ಚನ್ನಬಸವ ಮಹಾಸ್ವಾಮೀಜಿಗಳು ಭುವನೇಶ್ವರಿ ತಾಯಿಗೆ ಪೂಜೆ ಸಲ್ಲಿಸಿ ಮಾತನಾಡಿದರು. ವಿಶೇಷವಾಗಿ ಚಾಲನೆಯಲ್ಲಿ ಕನ್ನಡ ಪರ ವೇಷದಲ್ಲಿ ವೀರಪ್ಪ ಕಾರಬಳ್ಳಿ ಅವರು ಜನರನ್ನ ಮನರಂಜಿಸಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಕಸಾಪ ಅಧ್ಯಕ್ಷ ವಿವೇಕಾನಂದ ಗೌಡ ಪಾಟೀಲ್, ಜಿಲ್ಲಾ ಕಾರ್ಯದರ್ಶಿ ಕಿಶೋರ ಬಾಬು ನಾಗರಕಟ್ಟಿ, ಶಶಿಕಾಂತ್ ಕೊರ್ಲಹಳ್ಳಿ, ಆನಂದ್ ಹಡಪದ್, ಗಜೇಂದ್ರಗಡ ತಾಲೂಕು ಕಸಾಪ ಅಧ್ಯಕ್ಷ ಅಮರೇಶ್ ಗಾಣಗೇರ್, ರವೀಂದ್ರನಾಥ್ ದೊಡ್ಡಮೇಟಿ, ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಆರ್ ಎಸ್ ನರೇಗಲ್, ರೋಣ ತಾಲೂಕು ಕಸಾಪ ಅಧ್ಯಕ್ಷ ರಮಾಕಾಂತ್ ಕಮತಗಿ, ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ್ ಕಂದಕೂರ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸಂದೇಶ್ ದೊಡ್ಡಮೇಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ Gangamma Jalannavar, P D O S S Ritti, Ashokappa Yavagal, M S Kori, M S Dadesurmath, Gurumurthy Manthaiah Manthayyanamath, Pundappa Madivalar, Veerabhadrappa Ganageri, Shivanagappa Doddameti, Prakash Hosmani, Raju Muguli, Harshavardhan Doddameti, ಶಿಕ್ಷಕ ವಿಎ ಕುಂಬಾರ್, ತಾಲೂಕಾ ಕಾರ್ಯದರ್ಶಿ S B Hiremath, doctor S P Sarangamath ಮತ್ತು ಮುತ್ತು ಎಂಎಟಿ, ಚನ್ನಬಸಪ್ಪ ಅರುಣಿಸಿ, ಬಂದನವಾಜ್ ಗಡಾದ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು, ಶಾಲಾ ಶಿಕ್ಷಕ ಶಿಕ್ಷಕಿಯರು, ಮುದ್ದು ಮಕ್ಕಳು, ಇನ್ನು ಹಲವಾರು ಕನ್ನಡಪರ ಸಂಘಟನೆಯ ಮುಖಂಡರುಗಳು, ಜಗ್ಲಿ ಗ್ರಾಮದ ಎಲ್ಲ ಬಂಧು ಭಗಿನಿಯರು ಉಪಸ್ಥಿತರಿದ್ದರು. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಅಂದಪ್ಪ ಮಾದರ್, Rashtra Kranti News, Ron.
ಸಾಕ್ಷೀಭೂತವಾಗ್ತಾ ಇದೆ. ತಾವೆಲ್ಲರೂ ಈ ಒಂದು ಅಮೃತ ಗಳಿಗೆಗೆ.
ಗದಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಗಜೇಂದ್ರಗಡ ತಾಲೂಕಾ ಸಾಹಿತ್ಯ ಪರಿಷತ್ತು, ಅನೇಕ ಹೋಬಳಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ವಿವಿಧ ಇಲಾಖೆಗಳಿಂದ ಆಗಮಿಸಿದಂತಹ ಎಲ್ಲ ಅಧಿಕಾರಿ ವೃಂದದವರು, ಉಭಯ ಶಾಲೆಗಳ ಮುಖ್ಯೋಪಾಧ್ಯಾಯರು, ಗುರುಬಳಗ, ಮಕ್ಕಳು ಹಾಗೂ ಅವರ ವೃಂದದ ಎಲ್ಲ ಸಮಸ್ತ ಕನ್ನಡದ ಮನಸ್ಸುಗಳು, ಕನ್ನಡ ಸಾಹಿತ್ಯ ಪ್ರೇಮಿಗಳು, ಸಾಹಿತ್ಯದ ಅಭಿಮಾನವನ್ನು ಬೆಳೆಸಿಕೊಂಡು ಕನ್ನಡದ ನುಡಿ ತೇರನ್ನ ಎಳೆಯಲಿಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದೀಗ ಕನ್ನಡ ನುಡಿ ರಥಯಾತ್ರೆಗೆ ಪೂಜ್ಯರು
ಇರ್ಲಿ ಬಿಡ್ರಿ.
ಜಯ ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಫಲವತ್ತು ತೋರುವ ದೀಪ, ಕನ್ನಡದ ರಥಯಾತ್ರೆಗೆ ಚಾಲನೆ ನೀಡಿದಂತಹ ಗೌರವಾನ್ವಿತರಿಗೆ ಎಲ್ಲ ಹೊರಡಿರುವಂತಹ ಕನ್ನಡ ನುಡಿ ಜಿ ಪಾಟೀಲ್ ಸಾಹೇಬರು ಈ ಉದ್ಘಾಟನೆಯನ್ನು.
ಸ್ಮರಣೆ ಮಾಡಿಕೊಂಡು ಇಲ್ಲಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮದ ಭುವನೇಶ್ವರಿ ತಾಯಿಯ ಒಂದು ಮೆರವಣಿಗೆ ಉದ್ಘಾಟನೆಗೆ ಆಗಮಿಸಿರುವಂಥ ಮಿಥುನ್ ಜಿ ಪಾಟೀಲ್ ಸರಲ್ಲಿ ಶರಣೆಂದು, ನಮ್ಮ ಗುರುಗಳಾಗಿರುವಂಥ ಹಿರೇಒಡೆಯರ್ ಸರಲ್ಲಿ ಸಹಿತ ಶರಣೆಂದು, ಇಲ್ಲಿ ನೆರೆದಿರುವಂಥ ಸಮಸ್ತ ಜಕ್ಲಿ ಗ್ರಾಮದ ಗುರು ಹಿರಿಯರೇ, ಇಲ್ಲಿ ನೆರೆದಿರುವಂಥ ತಾಯಂದಿರೇ, ಸಣ್ಣ ಮಕ್ಕಳೇ, ಮಾಧ್ಯಮದವರು, ನಿಮ್ಮೆಲ್ಲರಲ್ಲಿ ಸಹಿತ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೂ ಸಹಿತ ಮಿಥುನ್ ಜಿ ಪಾಟೀಲ್ ಸರ್ ತಮಗೆಲ್ಲ ಈ ಒಂದು ಸಾಹಿತ್ಯದ ಬಗ್ಗೆ ಜ್ಞಾನ ದೊಡ್ಡಮೇಟಿ ಅವರು ಈ ಜಕ್ಲಿ ಗ್ರಾಮಕ್ಕೆ ಒಂದು ಇತಿಹಾಸವನ್ನು ಹೇಳುವಂಥ ಒಂದು ಗ್ರಾಮ. ಈ ಗ್ರಾಮದಿಂದನೇ ನಮ್ಮಲ್ಲಿ ನಿಡಗುಂದಿಕೊಪ್ಪ ಮಠದಲ್ಲಿ ನಡೆಯುವಂಥ ಇದು ಗಜೇಂದ್ರಗಡ ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನ, ಅದು ಸು ಯೋಗ ಯೋಗ ಒಂದು ಟೈಮ್ ಕೂಡಿ ಬಂದಿದೆ. ಅದು ಆ ಕೂಡಿ ಬಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮವು ಸಹಿತ ಇಲ್ಲಿ ಪ್ರಾರಂಭವಾಗಿದೆ. ಜಕ್ಲಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮ ಎಲ್ಲ ಸದ್ಭಕ್ತರು ಕೂಡಿಕೊಂಡು ಇದು ಅಜ್ಜನ ಜಾತ್ರೆ ಜೊತೆಗೆ ಒಂದು ನುಡಿ ಜಾತ್ರೆಯನ್ನಾಗಿ ಪರಿವರ್ತಿಸಿಕೊಂಡು ನಾವು ನೀವೆಲ್ಲರೂ ಸೇರಿಕೊಂಡು ಒಂದು ಕನ್ನಡಾಂಬೆಯ ತಾಯಿಯ ರಥವನ್ನು ಎಳೆಯೋಣ ಅಂತೇಳಿ ಶುಭ ಹಾರೈಸಿ ನನ್ನೊಂದು ಎರಡು ಮಾತು ವಿರಾಮ.
ಈ ವರ್ಷ ಪ್ರಥಮ ಬಾರಿಗೆ ನಮ್ಮ ತಾಲೂಕು ಗಜೇಂದ್ರಗಡ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾಳೆ ಇಪ್ಪತ್ತನೇ ತಾರೀಕಿನಂದು ಜರುಗ್ತಿರುವ ನಮ್ಮ ನಿಡಗುಂದಿಕೊಪ್ಪ ಗ್ರಾಮದ ನಮ್ಮ ಶಿವಮಂದಿರ ಶಾಖಾ ಮಠದಲ್ಲಿ ಇವತ್ತಿನ ದಿವಸ ಅದರ ಒಂದು ಪೂರ್ವಕವಾಗಿ ನಮ್ಮ ಪೂಜ್ಯರು ಮತ್ತು ನಮ್ಮ ಹಿರಿಯರಾದಂಥ ಹಿರಿಯ ಜೀವಿಗಳಾದಂಥ ಅಂದಾನಪ್ಪ ದೊಡ್ಡಮೇಟಿಯವರ ಈ ಒಂದು ಜಕ್ಲಿ ಗ್ರಾಮದಿಂದ ಏನು ತಾಯಿ ಭುವನೇಶ್ವರಿಯ ಒಂದು ಆ ಭಾವಚಿತ್ರ ಫೋಟೋವನ್ನು ಮೆರವಣಿಗೆ ಮಾ ಮೂಲಕ ಈ ಏನು ಒಂದು ಕನ್ನಡ ಇತಿಹಾಸಕ್ಕೆ ಒಂದು ಇದನ್ನಾದಂಥ ಈ ಒಂದು ನಮ್ಮ ಜಕ್ಲಿ ಗ್ರಾಮದಿಂದ ಇವತ್ತಿನ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮೆಲ್ಲರ ಪೂಜ್ಯರು ನಮ್ಮ ನಿಡಗುಂದಿಕೊಪ್ಪ ಶಾಖಾ ಮಠದ ಶಿವಮಂದಿರ ನಿಡಗುಂದಿಕೊಪ್ಪದ ಶಾಖಾ ಮಠದ ಪೂಜ್ಯರಾದಂಥ ಚನ್ನ ಶ್ರೀ ಚನ್ನಬಸವ ಮಹಾಸ್ವಾಮಿಗಳಲ್ಲಿ ಪೂಜ್ಯರ ಪಾದಾಂಗಗಳಲ್ಲಿ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಂತ ನಮ್ಮ ಗದಗ ಜಿಲ್ಲಾ ಸಾಹಿತ್ಯ ಸಮ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ವಿವೇಕಾನಂದ ಗೌಡ್ರು ಪಾಟೀಲ್ರವರೇ, ನಮ್ಮ ಅಮರೇಶ್ ಗಾಣಿಗೇರವರವರೇ ಮತ್ತು ಎಲ್ಲ ನಮ್ಮ ಹಿರಿಯರಾದಂಥ ರವೀಂದ್ರ, ನಮ್ಮ ಈ ಒಂದು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಹಿರಿಯ ಒಡೆಯರ್ ಗುರುಗುರವರು ಗುರುಗಳವರವರೇ ಮತ್ತು ಹಿರಿಯರಾದಂಥ ನಮ್ಮ ರವೀಂದ್ರನಾಥ್ ದೊಡ್ಡಮೇಟಿ ಅಣ್ಣವ್ರವರೇ, ನಮ್ಮ ಚನ್ನಬಸವ ದೊಡ್ಡಮೇಟಿ ಅಣ್ಣವ್ರವರೇ, ಎಲ್ಲ ನಮ್ಮ ಹಿರಿಯರಾದಂಥ ನಮ್ಮ ಮುಗುಳಿ ಸರ್ ಗುರುಗಳವರವರೇ, ಎಲ್ಲ ಇಲ್ಲಿ ಎಲ್ಲ ನಮ್ಮ ಜಕ್ಲಿ ಗ್ರಾಮದೆಲ್ಲ ಗುರು ಹಿರಿಯರೇ, ಎಲ್ಲ ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳೇ, ಯುವ ಸ್ನೇಹಿತರೆ, ಕನ್ನಡ ಮನಸ್ಸುಗಳೇ, ಇಲ್ಲಿ ತಾಯಂದಿರೇ, ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ಯಶಸ್ವಿಯಾಗಿ ಈ ವರ್ಷ ಮೊನ್ನೆ ತಾನೇ ನಾವೆಲ್ಲ ಹೋದ ತಿಂಗಳು ನಮ್ಮ ಗಜೇಂದ್ರಗಡ ನಗರದಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಬಹಳ ಯಶಸ್ವಿಯಾಗಿ ಮಾಡಿ ಮತ್ತು ಒಳ್ಳೆ ನಮ್ಮೆಲ್ಲ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ.
ನಿನವು ಕಾಲಿನ ಮುರಿಯೋ ಸುಮಧುರ ಕನ್ನಡ.